ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನು ನಾವು ಬಹಳ ವಿಶೇಷವಾಗಿ ಈಗ ಪ್ರಸ್ತುತ ಗೋಚಾರದಲ್ಲಿ ರಾಹು ಮಹಾರಾಜ ಪೂರ್ವಭಾದ್ರ ನಕ್ಷತ್ರದಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಈ ಪೂರ್ವಭಾದ್ರ ನಕ್ಷತ್ರ ಬಂದು ಗುರುವಿಗೆ ಸಂಬಂಧಪಟ್ಟದ್ದು. ಹಾಗಾದ್ರೆ ಗುರು ಅಲ್ಲಿ ಅಫ್ಲಿಕ್ಷನ್ ಒಳಗಾಗಿದ್ದಾನೆ. ಹಾಗಾದ್ರೆ ಯಾರಿಗೆ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡಬಲ್ಲ, ಏನ್ ಫ್ರಾಡ್ ಮಾಡಬಲ್ಲ, ಅಥವಾ ಯಾವ ರೀತಿಯಲ್ಲಿ ನಿಮಗೆ ತೊಂದರೆಯಲ್ಲಿ ಆತ ಸಿಲುಕಿಸಬಲ್ಲ, ಅಥವಾ ಯಾರಿಗದು ಡೇಂಜರ್ ಸಮಯ ಆಗಿರ್ತದೆ, ಡೇಂಜರ್ ಝೋನ್ ಅಲ್ಲಿ ಯಾರು ಇರ್ತಾರೆ, ಅದರ ಬಗ್ಗೆ ಇವತ್ತು ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅರ್ಥ ಮಾಡ್ಕೊಳ್ಳಿ, ಈ ವಿಡಿಯೋ ನಿಮ್ಮನ್ನ ಹೆದರ್ಸೋದಕ್ಕೋಸ್ಕರ ಖಂಡಿತ ಮಾಡ್ತಾ ಇಲ್ಲ, ನಿಮ್ಗೆ ಪ್ರಿಕಾಷನ್ ತಗೊಳ್ಳಿಕ್ಕೆ ಖಂಡಿತ ಮಾಡ್ತಾ ಇದ್ದೇನೆ. ಒಂದು ಒಳ್ಳೆಯ ಟೆಕ್ನಿಕ್ಸ್ ಏನಿದೆ ಅದು ನಿಮ್ಮ ಕೈ ಸೇರುತ್ತೆ. ಖಂಡಿತ ನೀವು ನಿಮ್ಮ ಜಾತಕವನ್ನು ನೋಡಿಕೊಂಡು ಕೂಡ ನೀವು ಅದಕ್ಕೆ ಪರಿಹಾರಗಳನ್ನ ಡೆಫಿನೆಟ್ ಆಗಿ ಮಾಡ್ಕೊಳ್ಬೋದು. ಜೀವನ ಬಹಳ ಸುಲಭವಾಗಿ ಬಿಡುತ್ತೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನಿಮ್ಮಲ್ಲೊಂದು ಸಣ್ಣ ವಿಜ್ಞಾಪನೆ. ಇದೇ ತಿಂಗಳು ಅಂದ್ರೆ ಸೆಪ್ಟೆಂಬರ್ ತಿಂಗಳ 15ನೇ ತಾರೀಕಿನಿಂದ ನಾವೊಂದು ಆನ್ಲೈನ್ ತರಗತಿಯನ್ನ ಆರಂಭ ಮಾಡ್ತಾ ಇದ್ದೇವೆ. ಈ ತರಗತಿ ಬಂದು ಸಂಜೆ 7 ಗಂಟೆಯಿಂದ 9 ಗಂಟೆವರೆಗೂ ಇರ್ತದೆ. ಝೂಮ್ ಆ್ಯಪ್ ಮುಖಾಂತರ ಈ ತರಗತಿ ನಡೆಯುತ್ತೆ. ತರಗತಿಯ ಒಂದು ಸಬ್ಜೆಕ್ಟ್ ಬಂದು ವೇದಿಕ ವಾಸ್ತು, ಮಹಾವಾಸ್ತು ಮತ್ತೆ ಆಸ್ಟ್ರೋ ವಾಸ್ತು ಟೆಕ್ನಿಕ್ಸ್ ಗಳನ್ನ ಒಳಗೊಂಡಂತಹ ಒಂದು ತರಗತಿಯಾಗಿರುತ್ತೆ. ಈ ಒಂದು ಕಂಪ್ಲೀಟ್ ಡೀಟೇಲ್ ಅನ್ನ ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಹಾಕಿರ್ತೇವೆ. ಅಲ್ಲಿ ಹೋಗಿ ಈ ಡೀಟೇಲ್ ಅನ್ನ ಓದಿಕೊಂಡು ಅಲ್ಲೆರಡು ನಂಬರ್ ಅನ್ನ ಕೊಟ್ಟಿದ್ದೇನೆ, ಆ ನಂಬರ್ಗೆ ಕರೆ ಮಾಡಿ ಖಂಡಿತ ನಿಮ್ಮ ಸೀಟನ್ನ ಕಾಯ್ದಿರಿಸುವಂತ ಕೆಲಸ ಮಾಡಿ. ಯಾರಿಗೆಲ್ಲ ವಾಸ್ತುವಿನಲ್ಲಿ ವಿಶೇಷ ರೀತಿಯಲ್ಲಿ ಆಸಕ್ತಿ ಇದೆ, ಯಾರಿಗೆಲ್ಲ ವಾಸ್ತುವನ್ನ ಕಲ್ತುಕೊಂಡು ಅದನ್ನ ಪ್ರೊಫೆಷನಲ್ ರೂಪದಲ್ಲಿ ಬಳಸ್ಕೊಳ್ಳಿಕ್ಕೆ ಇಚ್ಛೆ ಇದೆ, ಯಾರಿಗೆಲ್ಲ ಪಂಚತತ್ವಗಳ ಬಗ್ಗೆ ವಿಶೇಷವಾದ ವಿವರಣೆಯ ಅಗತ್ಯತೆ ಇದೆ ಅಂತವರೆಲ್ಲರೂ ಕೂಡ ನಮ್ಮ ಜೊತೆಗೆ ಬಂದು ಸೇರ್ಕೊಳ್ಳಿ ಅಂತ ಹೇಳ್ತೇನೆ. ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ, ದಯವಿಟ್ಟು ಯಾರು ಕೂಡ ಈ ಒಂದು ಗೋಲ್ಡನ್ ಅಪರ್ಚುನಿಟೀಸ್ ಅನ್ನ ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಓಕೆ, ಈಗ ಬಂದ್ಬೇಡ. ಸೊ ರಾಹು ಯಾರ ನಕ್ಷತ್ರದಲ್ಲಿದ್ದಾನೆ? ನೀವು ನಿಮ್ಮ ನಿಮ್ಮ ಜಾತಕ ತೆಗೆದು ನೋಡಿ. ರಾಹು ನಿಮ್ಮ ಜಾತಕದಲ್ಲಿ ಯಾವ ನಕ್ಷತ್ರದಲ್ಲಿದ್ದಾನೆ, ಆ ನಕ್ಷತ್ರದ ಅಧಿಪತಿ ಯಾರು, ಆತ ಎಲ್ಲಿ ಕೂತಿದ್ದಾನೆ, ಆಲ್ಮೋಸ್ಟ್ ಅಲ್ಲಿಂದ ಸಮಸ್ಯೆಗಳನ್ನ, ಒಂದಷ್ಟು ತೊಂದರೆಗಳನ್ನ, ಒಂದಷ್ಟು ಫ್ರಾಡ್ ಅನ್ನ, ಒಂದಷ್ಟು ಮೋಸವನ್ನ, ಒಂದಷ್ಟು ಡೇಂಜರ್ ಪೀರಿಯಡ್ ಅನ್ನ ನೀವು ಡೆಫಿನೆಟ್ ಆಗಿ ಅನುಭವಿಸಿರ್ತೀರಾ. ಬೇಕಾದ್ರೆ ಈಗಂದಾಗ್ಲೇ ನಿಮ್ಮ ಜಾತಕವನ್ನು ತೆಗೆದು ನೀವು ಅದನ್ನು ಪರೀಕ್ಷೆಗೊಳಪಡಿಸಿ ನಿಮ್ಗೆ ಸತ್ಯಾಸತ್ಯತೆ ಅಂತ ಏನುಂಟು ಅದು ಗೊತ್ತಾಗ್ಬಿಡುತ್ತೆ. ಓಕೆ, ಸೊ ಅದಕ್ಕೋಸ್ಕರ ಈ ಒಂದು ವಿಷಯದಲ್ಲಿ ನಾವು ಬಹಳ ಪ್ರಿಕಾಷನ್ ತಗೊಳ್ಬೇಕಾದಂತ ಅನಿವಾರ್ಯತೆ ನಮ್ಮ ಪಾಲಿಗಂತೂ ಖಂಡಿತ ಉಂಟು. ಈಗ ಪ್ರಸ್ತುತ ಪೀರಿಯಡ್ ಅಲ್ಲಿ ಏನಾಗುತ್ತೆ, ರಾಹು ಮಹಾರಾಜ ಈಗ ಕುಂಭರಾಶಿಯಲ್ಲಿದ್ದಾನೆ. ಆ ನಂತರ ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ನಕ್ಷತ್ರಾಧಿಪತಿ ಗುರು ಮಿಥುನ ರಾಶಿಯಲ್ಲಿ ತನ್ನದೇ ನಕ್ಷತ್ರದಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಸೊ ಇದರ ಅರ್ಥ ಏನು ಅಂದ್ರೆ, ರಾಹುವಿನ ಒಂದು ಬ್ಯಾಡ್ ಇಂಪ್ಯಾಕ್ಟ್ ಏನಿದೆ, ರಾಹುವಿನ ಒಂದು ಆ ಫ್ರಾಡ್ ಏನಿದೆ, ಮೋಸ ಏನಿದೆ, ತೊಂದರೆಗಳೇನಿದೆ, ಅಡಚಣೆಗಳೇನಿದೆ, ಅದೆಲ್ಲವೂ ಕೂಡ ಈಗ ಗುರುವಿನಲ್ಲಿ ಕಾಣಸಿಗುತ್ತೆ. ಅದರ ಅರ್ಥ ಯಾರೆಲ್ಲ ಗುರು ರಿಲೇಟೆಡ್ ಕೆಲಸ ಮಾಡ್ತಾರೆ, ಅವರೆಲ್ರಿಗೂ ಕೂಡ ಸಮಸ್ಯೆ ಉಂಟು. ಈಗ ಅದು ದೇವಸ್ಥಾನದಲ್ಲಿ ಕೆಲಸ ಮಾಡುವವ್ರಿಗಿರ್ಬೋದು, ಅರ್ಚಕರಿಗೆ ಇರ್ಬೋದು, ದೇವಸ್ಥಾನದಲ್ಲಿ ಅಲ್ಲಿ ಒಂದು ಸೇವೆ ಮಾಡುವವರೇ ಇರ್ಬೋದು, ಅಥವಾ ತುಂಬಾ ಅಧ್ಯಾತ್ಮದಲ್ಲಿ ಹೋಗುವವರು ಇರ್ಬೋದು, ಜ್ಯೋತಿಷ್ಯ ವಾಸ್ತು ಸಂಖ್ಯಾಶಾಸ್ತ್ರವನ್ನು ಇಟ್ಟುಕೊಂಡು ಜನರಿಗೆ ದಾರಿ ತೋರಿಸುವಂತ ವ್ಯಕ್ತಿಗಳಿರ್ಬೋದು, ಆ ನಂತರ ಟೀಚರ್ಸ್ ಇರ್ಬೋದು, ಕೌನ್ಸಿಲಿಂಗ್ ಮಾಡುವವರು ಇರ್ಬೋದು, ಪ್ರವಚನ ಕೊಡುವವರು ಇರ್ಬೋದು, ಅದು ಯಾರು ಬೇಕಾದ್ರೂ ಇರ್ಬೋದು. ರಿಲೇಟೆಡ್ ಟು ರಿಲಿಜನ್ ಅಂದ್ರೆ ಧರ್ಮ ದೇವರಿಗೆ ಸಂಬಂಧಪಟ್ಟಂತೆ ಯಾರು ಕೆಲಸ ಮಾಡ್ತಾರೋ ಅವರೆಲ್ರಿಗೂ ಕೂಡ ಈ ಒಂದು ಸಮಯ ಏನಿದೆ ಅದು ಡೇಂಜರ್ ಝೋನ್ ಆಗಿರ್ತದೆ, ಡೇಂಜರ್ ಪೀರಿಯಡ್ ಆಗಿರ್ತದೆ. ಇದು ಆಲ್ಮೋಸ್ಟ್ ಮಾರ್ಚಿಂದ ಸ್ಟಾರ್ಟ್ ಆಗಿದೆ. ಇನ್ನು ನವೆಂಬರ್ 23ನೇ ತಾರೀಕಿನವರೆಗೂ ಕೂಡ, ಯಾಕಂದ್ರೆ ರಾಹು ಮಹಾರಾಜ ಪೂರ್ವಭಾದ್ರ ನಕ್ಷತ್ರದಿಂದ ಆತ ಶತಭಿಷ ನಕ್ಷತ್ರಕ್ಕೆ ಪ್ರವೇಶ ಮಾಡುವವರೆಗೂ ಕೂಡ ಈ ಒಂದು ಡೇಂಜರ್ ಝೋನ್ ಅಲ್ಲಿ ಇವರೆಲ್ಲ ಇರಬೇಕಾದಂತಹ ಅನಿವಾರ್ಯತೆ 100% ಇದೆ. ನಾನು ದಯವಿಟ್ಟು ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ನೀವೇನಾದ್ರೂ ಒಂದು ಆಧ್ಯಾತ್ಮ ಇರ್ಬೋದು, ಒಂದು ರಿಲಿಜಿಯಸ್ಗೆ ಸಂಬಂಧಪಟ್ಟಂತೆ, ಆನಂದ ಧರ್ಮ ದೇವರುಗಳಿಗೆ ಸಂಬಂಧಪಟ್ಟಂತೆ ನೀವೇನಾದ್ರೂ ಇದ್ದರೆ ದಯವಿಟ್ಟು ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ಲಿಕ್ಕೆ ಪ್ರಯತ್ನ ಮಾಡಿ. ಇಲ್ಲಾಂದ್ರೆ ಇಷ್ಟವರೆಗೆ ನೀವೇನೆಲ್ಲ ಕಾಲ ಚಿಟ್ಟ ಎಲ್ಲ ಇರ್ತದಲ್ವ, ನೀವೇನು ಮೋಸ ಮಾಡಿದ್ದೀರಾ, ತೊಂದರೆ ಕೊಟ್ಟಿದ್ದೀರಾ, ಅತ್ಯಾಚಾರ ಮಾಡಿದ್ದೀರಾ, ಹೆಂಗಸರಿಗೆ ತೊಂದರೆ ಕೊಟ್ಟಿದ್ದೀರಾ, ಕಳ್ಳತನ ಮಾಡಿದ್ದೀರಾ, ಹುಂಡಿ ಹಣ ತೆಗೆದಿದ್ದೀರಾ, ಅಥವಾ ಆಸ್ಟ್ರಾಲಜಿಯಲ್ಲಿ ಮೋಸ ಮಾಡಿದ್ದೀರಾ, ವಾಸ್ತು ಮಾಡ್ಕೊಂಡು ಮೋಸ ಮಾಡಿದ್ದೀರಾ, ಸಂಖ್ಯಾಶಾಸ್ತ್ರದಲ್ಲಿ ನೀವು ಸಲಹೆ ಕೊಡುವ ಒಂದು ರೀತಿಯಲ್ಲಿ ಅವ್ರಿಗೆ ಮೋಸ ಮಾಡಿದ್ದೀರಾ, ಅಥವಾ ಯಾವುದೋ ಒಂದು ರೂಪದಲ್ಲಿ ನೀವು ಮೋಸ ಮಾಡಿದ್ದೀರಿ ಅಂದಾಗ ಅದು ಕೂಡ ಗುರುವಿನ ರಿಲೇಟೆಡ್. ಅಂದ್ರೆ ಸುಮ್ಮನೆ ಏನೋ ಹೇಳಿಬಿಡುದು, ನಿಮ್ಗೆ ಹೀಗಾಗುತ್ತೆ ಹೀಗಾಗುತ್ತೆ ಹೆದರಿಸಿ ಬಿಡುವುದು, ಅಲ್ಲಿಂದ ಹಣ ದೋಚಲಿಕ್ಕೆ ಪ್ರಯತ್ನ ಮಾಡುದು, ಇಂಥದ್ದೆಲ್ಲ ನೀವು 100% ಮಾಡಿದ್ದೆ ಅದಲ್ಲಿ ಇದು ಪ್ರಾಬ್ಲಮ್ ಅನ್ನ ಡೆಫಿನೆಟ್ ಆಗಿ ಕ್ರಿಯೇಟ್ ಅಂತೂ ಮಾಡಿಯೇ ಮಾಡುತ್ತೆ. ಬಹಳ ಜಾಗರೂಕರಾಗಿರ್ಬೇಕಾಗುತ್ತೆ. ನಾನು ಹೇಳ್ತೀನಿ, ಪ್ರತಿದಿನ ಯಾರಿಗೆಲ್ಲ ಅಂತ ಸಮಸ್ಯೆ ಉಂಟು ಪ್ರತಿದಿನ ಏನ್ ಮಾಡ್ಬೇಕು, ಗುರುವಿನ ಮಂತ್ರವನ್ನು ಚಾಂಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಅದೇ ರೀತಿ ಕಪ್ಪು ಉದ್ದು ಅಂತ ಏನಿದೆ, ಕಪ್ಪು ಉದ್ದು ನಿಮ್ಗೆ ಗೊತ್ತಿರುತ್ತೆ, ಅದನ್ನ ಒಂದಷ್ಟು ಕಪ್ಪು ಉದ್ದನ್ನ ನಿಮ್ಮ ಕೈಯಿಂದ ಹೊರಗಡೆ ಹಾಕಿ ಅಥವಾ ಯಾರಿಗಾದ್ರೂ ಡೊನೇಟ್ ಮಾಡಿ ಅಂತ ಹೇಳ್ತೀನಿ. ಎಷ್ಟು ಬೇಕಾದ್ರೂ ಮಾಡಿ, ಪ್ರತಿದಿನ ಮಾಡ್ಲಿಕ್ಕೆ ಬೇಕಾದ್ರೂ ಪ್ರಯತ್ನ ಮಾಡಿ. ನವೆಂಬರ್ 23ನೇ ತಾರೀಕಿನವರೆಗೂ ಮಾಡಿದ್ರು ಕೂಡ ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಈಗ ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಇನ್ನೊಂದು ವಿಚಾರ ಏನಂದ್ರೆ, ಯಾರಿಗೆಲ್ಲ ಜಾತಕದಲ್ಲಿ ಗುರುದಶೆ ನಡೀತಾ ಉಂಟು ಅವ್ರಿಗೆ ತುಂಬಾ ಸಮಸ್ಯೆಗಳಾಗುವ ಸಾಧ್ಯತೆಗಳು ತೀರಾ ಜಾಸ್ತಿ ಉಂಟು ಸರ್. ಬಹಳ ಜಾಗರೂಕರಾಗಿರಿ. ಇಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ, ದುಡ್ಡಿನ ವಿಚಾರದಲ್ಲಿ ಹೋಗ್ಬೇಕಾದ್ರೆ, ಯಾರಿಗಾದ್ರೂ ದುಡ್ಡು ಕೊಡ್ಬೇಕಾದ್ರೆ, ಯಾವುದೇ ಒಂದು ರೂಪದಲ್ಲಿ ನೀವು ಯಾರಿಗೆ ಕೊಡ್ಬೇಕಾದ್ರೂ ಕೂಡ, ಯಾವುದೇ ಒಂದು ರೂಪದಲ್ಲಿ, ಅದು ಸಾಲದ ರೂಪದಲ್ಲಿ ಏನೇ ಬೇಕಾದ್ರೂ ಕೂಡ, ಅಲ್ಲಿ ಸರಿಯಾದ ಪೇಪರ್ ವರ್ಕ್ ಇಟ್ಟುಕೊಂಡೇ ನೀವು ಹೋಗ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಒಂದು 100% ಇದೆ. ಇಲ್ಲ ಅಂದ್ರೆ ಮುಂದೆ ಹೋಗಿ ನಿಮ್ಗೆ ಸಮಸ್ಯೆ ಆಗುವುದರಲ್ಲಿ ಸಂಶಯನೇ ಇಲ್ಲ. ಈಗ ಏನಾಗುತ್ತೆ ಗೊತ್ತಾ, ಈಗ ನಿಮ್ಮಲ್ಲಿ ಹಣ ಇದೆ ಅಂತ ಇಟ್ಕೊಳ್ಳೋಣ, ಯಾರೋ ಬಂದು ಕೇಳ್ತಾರೆ, ಪಾಪ ಪುಣ್ಯ ನೋಡಿ ನೀವೇನೋ ಕೊಟ್ಟು ಬಿಡ್ತೀರಾ, ಪಾಪ ಪುಣ್ಯ ನೋಡಿದ್ರಿ ನೀವು ಪರವಾಗಿಲ್ಲಪ್ಪ ತಗೊಂಡೋಗು ಹಾಗೆ ಹೀಗೆ ಅಂತಲ್ವಾ. ಬಟ್ ಈಗ ಓಕೆ, ಈಗ ಏನೂ ಆಗಲ್ಲ. ಬಟ್ ಮುಂದೆ ಹೋಗಿ, ಯಾಕಂದ್ರೆ ನೀವು ಕೊಟ್ಟಂತ ಕ್ಷಣದಲ್ಲಿ ಏನಿತ್ತು, ರಾಹು ಪೂರ್ವಭಾದ್ರ ನಕ್ಷತ್ರದಲ್ಲಿ ಭ್ರಮಣ ಮಾಡ್ತಾ ಇದ್ದ, ನಿಮ್ಗೆ ಗುರುದಶೆ ನಡೀತಾ ಇತ್ತು, ಗುರುವಿನಲ್ಲಿ ರಾಹುವಿನ ಇಂಪ್ಯಾಕ್ಟ್ ಇತ್ತು. ಅದಕ್ಕೋಸ್ಕರ ಏನಿದೆ, ಮುಂದೆ ಹೋಗಿ ನಿಮ್ಗೆ ಬೆನ್ನು ತೋರಿಸುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ಇದನ್ನು ಅರ್ಥ ಮಾಡ್ಕೊಂಡಾಗ ನಿಮ್ಗೆ ಗೆಲುವು ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಬಂದೇ ಬರುತ್ತೆ. ಇನ್ನು ಯಾರಿಗೆಲ್ಲ ತೊಂದರೆ ಆಗುತ್ತೆ, ಯಾರ್ದೆಲ್ಲ ವಯಸ್ಸು 30ರಿಂದ 39 ರನ್ನಿಂಗ್ ಆಗ್ತಾ ಉಂಟು, ಅರ್ಥ ಮಾಡ್ಕೊಳ್ಳಿ, ಯಾರಿಗೆಲ್ಲ ವಯಸ್ಸು 30ರಿಂದ 39 ರನ್ನಿಂಗ್ ಆಗ್ತಾ ಉಂಟು ಅವರಿಗೆ ಕೂಡ ಸಮಸ್ಯೆಗಳಾಗುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ. ಸೊ ಈ ಸಮಯದಲ್ಲಿ ಏನು 30ರಿಂದ 39 ಏನಾಗುತ್ತೆ, ಒಂದು ಹೊಸ ಕೆಲಸಕ್ಕೆ ಹೋಗ್ತೀರಾ, ಕೆಲಸದಲ್ಲಿ ಬದಲಾವಣೆಯನ್ನ ತರ್ತೀರಾ, ಕೆಲಸಕ್ಕೆ ಬೇಕಾಗಿ ಮನೆಯಿಂದ ಹೊರಗೆ ಹೋಗ್ತೀರಾ, ಅಥವಾ ಅಲ್ಲಿ ಮದುವೆಗೆ ಸಂಬಂಧಪಟ್ಟ ಪ್ರಯತ್ನ ಮಾಡ್ತೀರಾ, ಮಕ್ಕಳಿಗೆ ಸಂಬಂಧಪಟ್ಟಂತೆ ಪ್ರಯತ್ನ ಮಾಡ್ತೀರಾ, ಕೆಲವರೆಲ್ಲ ಮನೆ ಕಟ್ಟುವುದಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಈ ಸಂದರ್ಭದಲ್ಲೆಲ್ಲ ಮೋಸಗಳನ್ನ ನೋಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಬರುವ ಸಾಧ್ಯತೆಗಳು ಕೂಡ ತೀರಾ ಜಾಸ್ತಿ. ಯಾಕಂದ್ರೆ ರಾಹು ಇದಾನಲ್ವ, ಸುಮ್ಮನೆ ಕೂರುವುದಿಲ್ಲ. ನಾನು ಹೇಳ್ತೀನಿ, ನಿಮ್ಮ ಜಾತಕವನ್ನು ತೆಗೆದು ನೋಡಿ, ರಾಹು ಯಾವ ನಕ್ಷತ್ರ, ಆತ ಆ ನಕ್ಷತ್ರಾಧಿಪತಿ ಯಾರು, ಹಾಗಾದ್ರೆ ನಕ್ಷತ್ರಾಧಿಪತಿ ಆಟ್ರಿಬ್ಯೂಟ್ಸ್ ಏನಿದೆ ಅದು ನಿಮ್ಗೆ ಅಷ್ಟೂ ಪ್ರಾಬ್ಲಮ್ ಅನ್ನು ಕ್ರಿಯೇಟ್ ಮಾಡುತ್ತೆ. ಪಾಪ ನೀವು ಕೂಡ ಎಣಿಸಿರ್ಲಿಕ್ಕಿಲ್ಲ, ದೇವರೇ ಈ ತರ ಆಗುತ್ತೆ ಅಂತ. ನಾನಂತೂ ಎಣಿಸಲಿಲ್ಲ. ನಾನು ಅಂತಹ ವ್ಯಕ್ತಿಗಳನ್ನು ನೋಡಿದ್ದೇನೆ, ಕೋಟ್ಯಾಧೀಶರಿಂದ ಝೀರೋಗೆ ಬಂದು ನಿಂತವ್ರನ್ನ ನೋಡಿದ್ದೇನೆ, ಒಂದೆರಡು ಜಾತಕ ಹಾಕಿ ತೋರಿಸ್ತೇನೆ, ನಿಮ್ಗೆ ಅದು ಕನ್ಫರ್ಮ್ ಆಗುತ್ತೆ. ಓವರ್ ಆಲ್ ಏನ್ ಗೊತ್ತಾ, ನಾನು ಹೇಳುವಂತ ವಿಚಾರ ಏನಂದ್ರೆ, ಇಲ್ಲೊಂದು ಪ್ರಿಕಾಷನ್ ತಗೊಳ್ಳಿಕ್ಕೆ ನಮ್ಮಿಂದ ಸಾಧ್ಯತೆ ಉಂಟು ಅಷ್ಟೇ. ಒಂದು ಪ್ರಿಕಾಷನ್ ತಗೊಳ್ಳುವ, ಈ ತರ ಆಗುತ್ತೆ, ಹಾಗಾದ್ರೆ ನಾವು ಆ ನವೆಂಬರ್ 23ನೇ ತಾರೀಕಿನವರೆಗೂ ಕೂಡ ಬಹಳ ಜಾಗರೂಕರಾಗಿರ್ಬೇಕಾಗುತ್ತೆ. ವ್ಯವಹಾರಗಳು ಬೇಡ, ತುಂಬ ದುಡುಕಿನ ನಿರ್ಧಾರ ಬೇಡ, ತುಂಬ ಇನ್ವೆಸ್ಟ್ಮೆಂಟ್ ಬೇಡ. ಈ ಥರದ ಒಂದು ನಿರ್ಧಾರಗಳನ್ನು ತೆಗೆದುಕೊಂಡು ನೀವು ಹೋದ್ರೆ ಅದು ಗೆಲ್ತೀರಾ, ತೊಂದರೆ ಇಲ್ಲ. ಅವಸರ ಮಾಡಿಕೊಂಡೆಲ್ಲ ಮಾಡ್ಲಿಕ್ಕೆ ಹೋದಾಗ ಮತ್ತೆ ರಾಹು ಕೂಡ ನಿಮ್ಮನ್ನು ಬಿಡುವುದಿಲ್ಲ. ಆತ ಲೆಕ್ಕಾಚಾರ ಇಲ್ಲದೆ ಹೋದಾಗ ಆತ ಪ್ರಾಬ್ಲಮನ್ನು 100% ಕ್ರಿಯೇಟ್ ಅಂತೂ ಮಾಡಿಯೇ ಮಾಡ್ತಾನೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ನೀವು ಬೇಕಾದ್ರೆ ನಿಮ್ಗೆ ಏನಾದ್ರು ಸ್ವಲ್ಪ ಜ್ಯೋತಿಷ ಬರುವುದಾದ್ರೆ ನಿಮ್ಮ ನಿಮ್ಮ ಜಾತಕ ಚೆಕ್ ಮಾಡಿ ನೋಡಿ, ಅಥವಾ ಬೇರೆಯವ್ರ ಜಾತಕ ಚೆಕ್ ಮಾಡಿ ನೋಡಿ. ರಾಹು ಯಾವ ನಕ್ಷತ್ರ, ನಕ್ಷತ್ರಾಧಿಪತಿ ಎಲ್ಲಿದ್ದಾನೆ. ಒಂದು ವೇಳೆ ಎನ್ಸ್ಕೊಳ್ಳಿ, ನಕ್ಷತ್ರಾಧಿಪತಿ ಎರಡನೇ ಮನೆಯಲ್ಲಿ ಬಂದ್ಬಿಟ್ಟ, ಭೂಮಿ ಸಾರಿ ನಿಮ್ಮ ಕುಟುಂಬ ಮತ್ತೆ ಹಣಕಾಸಿನ ವಿಚಾರದಲ್ಲಿ ಡೆಫಿನೆಟ್ ಆಗಿ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ನಕ್ಷತ್ರಾಧಿಪತಿ ನಾಲ್ಕನೇ ಮನೆಗೆ ಬಂದ್ಬಿಟ್ಟ, ರಾಹು ಇರೋ ನಕ್ಷತ್ರಾಧಿಪತಿ ಭೂಮಿ ಮನೆ ವಿಚಾರಗಳಲ್ಲಿ ಮೋಸ ಆಗುತ್ತೆ, ತೊಂದರೆಗಳಾಗುತ್ತೆ. ನಕ್ಷತ್ರಾಧಿಪತಿ ಏನಾದರೂ ಐದನೇ ಮನೆಗೆ ಬಂದ್ಬಿಟ್ಟ, ಸ್ನೇಹಿತರು ಪ್ರೀತಿ ಪ್ರೇಮದಲ್ಲಿ ನಿಮಗೆ ಮೋಸಗಳಾಗ್ಬೋದು, ನಿಮ್ಮ ಒಂದು ಎಜುಕೇಶನ್ ಅಲ್ಲಿ ಕೂಡ ತೊಂದರೆಗಳಾಗ್ಬೋದು. ನಕ್ಷತ್ರಾಧಿಪತಿ ಏಳನೇ ಮನೆಗೆ ಕನೆಕ್ಟ್ ಮಾಡಿಬಿಟ್ಟ, ಆವಾಗ ನಿಮ್ಮ ಒಂದು ಮದುವೆ ಜೀವನ ಮತ್ತೆ ನಿಮ್ಮ ವ್ಯವಹಾರ ಮತ್ತೆ ನಿಮ್ಮ ಫಾರಿನ್ ಟೂರ್ ಅದು ತೊಂದರೆಗೊಳಗಾಗ್ಬೋದು. ಅಲ್ಲಿಂದ ಕೂಡ ನಿಮಗೆ ಮೋಸಗಳನ್ನು ನೋಡ್ಲಿಕ್ಕೆ ಸಿಗುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಇನ್ನು ಈಗ ನಿಮ್ಗೆ ಏನಾಗುತ್ತೆ, ಈಗ ಈ ಪ್ರಸ್ತುತ ಮೂಮೆಂಟ್ ಅಲ್ಲಿ ಹೇಗೆ ರಾಹು ಮಹಾರಾಜ ಪೂರ್ವಭಾದ್ರ ನಕ್ಷತ್ರದಲ್ಲಿ ಗುರುವಿನ ಒಂದು ನಕ್ಷತ್ರದಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ, ಹಾಗಾದ್ರೆ ಗುರು ಎಲ್ಲಿ ಬರ್ತಾನೆ ನಿಮ್ಗೆ ರಾಶಿಯಿಂದ, ಅದು ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವ ಸಾಧ್ಯತೆಗಳು ತೀರಾ ಜಾಸ್ತಿ. ಈಗ ಮೇಷರಾಶಿಯನ್ನು ಇಟ್ಕೊಂಡಾಗ ಗುರು ಮೂರನೇ ಮನೆಯಲ್ಲಿ ಬರ್ತಾನೆ. ಹಾಗಾದ್ರೆ ಮೂರನೇ ಮನೆ ಏನು? ಮೂರನೇ ಮನೆ ಬಂದು ಡಾಕ್ಯುಮೆಂಟ್ರಿ, ಅದು ಮೂರನೇ ಮನೆ ಬಂದು ಸ್ಟೇಟಸ್, ಅದು ಮೂರನೇ ಮನೆ ಒಡ ಹುಟ್ಟಿದವರು, ಮೂರನೇ ಮನೆ ನಿಮ್ಮ ಸರೌಂಡಿಂಗ್ಸ್, ಮೂರನೇ ಮನೆ ಪರಾಕ್ರಮ. ಹಾಗಾದ್ರೆ ಅದರಲ್ಲಿ ಎಲ್ಲದರಲ್ಲೂ ಕೂಡ ಸಮಸ್ಯೆಗಳು ಕ್ರಿಯೇಟ್ ಆಗ್ಬೋದು. ಅದರಲ್ಲೂ ವಿಶೇಷವಾಗಿ ಡಾಕ್ಯುಮೆಂಟ್ ಅಂದ್ರೆ ನಿಮ್ಮ ಕಾಗದ ಪತ್ರಗಳಲ್ಲಿ ಡಾಕ್ಯುಮೆಂಟ್ ಅಲ್ಲಿ ಪ್ರಾಬ್ಲಮ್ ಆಗುವಂತ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಅದೇ ನಾವು ವೃಷಭ ಲಗ್ನವನ್ನು ತೆಗೆದುಕೊಂಡಾಗ ಎರಡನೇ ಮನೆಯಲ್ಲಿ ಗುರು ಇರ್ತಾನೆ, ಅಂದ್ರೆ ರಾಹುವಿನ ರಾಶ್ಯಾಧಿಪತಿ ಎರಡನೇ ಮನೆಯಲ್ಲಿ ಬಂದ್ಬಿಡ್ತಾನೆ ಅಂದಾಗ ನಿಮ್ಗೆ ಎಲ್ಲೊಂದ್ ಕಡೆ ಕುಟುಂಬ ಮತ್ತೆ ನಿಮ್ಮ ಹಣಕಾಸಿನ ವಿಚಾರಗಳು ಬಹಳ ದೊಡ್ಡ ಮಟ್ಟಿಗೆ ಸಮಸ್ಯೆಯನ್ನು ಕ್ರಿಯೇಟ್ ಮಾಡುವಂಥದ್ದು. ಯಾವಾಗ್ಲೂ ಕೂಡ ನಿಮ್ಗೆ ದೊಡ್ಡ ಮಟ್ಟಿಗೆ ದುಡ್ಡು ಬೇಕಾದೀತು, ಮೇ ಬಿ ಅದನ್ನ ಮ್ಯಾನೇಜ್ ಮಾಡೋದ್ರಲ್ಲಿ ನೀವು ಸೋತು ಹೋಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅದರ ಜೊತೆಗೆ ನಿಮ್ಗೆ ಮಿಥುನ ರಾಶಿ ಅಂತ ಬಂದಾಗ ರಾಶಿಯಲ್ಲಿನೇ ಗುರುನ ಭ್ರಮಣ ಆಗ್ತಾ ಉಂಟು. ಅವಾಗ ಏನಾಗುತ್ತೆ, ನಿಮ್ಗೆ ಎಲ್ಲೊಂದ್ ಕಡೆ ಈ ಗುರು ನಿಮಗೆ ಹೆಲ್ತ್ ರಿಲೇಟೆಡ್ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ತೊಂದರೆಗಳನ್ನು ಡೆಫಿನೆಟ್ ಕ್ರಿಯೇಟ್ ಮಾಡಬಲ್ಲ. ಕೆಲವರಿಗೆಲ್ಲ ಒಬೆಸಿಟಿಯನ್ನು ಕ್ರಿಯೇಟ್ ಮಾಡಬಲ್ಲ, ತುಂಬಾ ತೊಂದರೆಗಳನ್ನ ಕ್ರಿಯೇಟ್ ಮಾಡುವ ಸಾಧ್ಯತೆಗಳು ತೀರಾ ಜಾಸ್ತಿ, ಬಹಳ ಕೇರ್ ತಗೊಳ್ಬೇಕಾದಂತಹ ಅನಿವಾರ್ಯತೆ ಉಂಟು. ಅದೇ ರೀತಿ ರಾಹುವಿನ ನಕ್ಷತ್ರಾಧಿಪತಿ ಗುರು ನಮ್ಮ ಕರ್ಕಾಟಕ ರಾಶಿಯವರಿಗೆ 12ನೇ ಮನೆಯಲ್ಲಿ ಇರ್ತಾನೆ. ಆವಾಗ ಖರ್ಚು ವೆಚ್ಚದಲ್ಲಿ ತೊಂದರೆಗಳು, ಏನಾದರೂ ವಿದೇಶಕ್ಕೆ ಹೋಗುವ ರೀತಿಯಲ್ಲಿ ನಿಮಗೆ ಮೋಸಗಳಾಗುವಂಥದ್ದು ಅಥವಾ ಯಾವುದೇ ಇನ್ವೆಸ್ಟ್ಮೆಂಟ್ ಅಲ್ಲಿ ನಿಮಗೆ ಲಾಸಸ್ ಆಗುವಂಥ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಅದೇ ಸಿಂಹ ಲಗ್ನವನ್ನು ತೆಗೆದುಕೊಂಡಾಗ ಗುರು ಮಹಾರಾಜ ಎಲ್ಲಿ ಬರ್ತಾನೆ ಅಂದ್ರೆ ರಾಹುವಿನ ರಾಶ್ಯಾಧಿಪತಿ ಗುರು ಮಹಾರಾಜ ನಿಮ್ಗೆ ಲಾಭ ಸ್ಥಾನದಲ್ಲಿ ಬರ್ತಾನೆ. ಪರವಾಗಿಲ್ಲ ಅನ್ನಿಸುವಷ್ಟು ಮಟ್ಟಿಗೆ ರಿಸಲ್ಟ್ ಅಂತೂ ಇರ್ತದೆ. ಆದ್ರೂ ಕೂಡ ಗುರು ತನ್ನ ಇಂಪ್ಯಾಕ್ಟ್ ಅನ್ನ ತೋರಿಸಿಯೇ ತೋರಿಸ್ತಾನೆ. ಗುರು ಯಾರಾಗ್ತಾನೆ ನಿಮ್ಗೆ ಸಿಂಹ ಲಗ್ನಕ್ಕೆ, ಸಾರಿ ಸಿಂಹರಾಶಿಗೆ 5ನೇ ಮನೆ ಅಧಿಪತಿ ಆಗದೆ ಸ್ನೇಹಿತರಿಂದ, ಮಕ್ಕಳಿಂದ ಅಥವಾ ಇನ್ನಿತರ ಯಾವುದೇ ಒಂದು ರೂಪದ ಲಾಭದಿಂದ ಅಥವಾ ನಿಮ್ಮ ಒಂದು ಸ್ಯಾಲ್ರಿ ಮುಖಾಂತರ ಮೋಸಗಳನ್ನ ತೋರಿಸುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತೂ ಇದ್ದೇ ಇರ್ತದೆ. ಆನಂತರ ಕನ್ಯಾ ರಾಶಿಯನ್ನು ತೆಗೆದುಕೊಂಡಾಗ ಗುರು ಮಹಾರಾಜ ಎಲ್ಲಿರ್ತಾನೆ? ಆತ 10ನೇ ಮನೆಯಲ್ಲಿ ಭ್ರಮಣ ಮಾಡ್ತಾನೆ. ಮೇ ಬಿ ನಿಮ್ಮ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ತೊಂದರೆಗಳನ್ನ, ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡ್ತಾನೆ. ಕಾರ್ಯಕ್ಷೇತ್ರದಲ್ಲಿ ಒತ್ತಡವನ್ನ ಕ್ರಿಯೇಟ್ ಮಾಡುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳಿದ್ರೆ ಬಹಳ ಜಾಗರೂಕರಾಗಿರ್ಬೇಕಾದಂತಹ ಅನಿವಾರ್ಯತೆ ಉಂಟು. ತುಲಾ ಲಗ್ನವನ್ನ, ಸಾರಿ ತುಲಾ ರಾಶಿಯನ್ನ ತೆಗೆದುಕೊಂಡಾಗ ಗುರು ಮಹಾರಾಜ ಭಾಗ್ಯದಲ್ಲಿ ಭ್ರಮಣ ಮಾಡ್ತಾನೆ, ಪರವಾಗಿಲ್ಲ. ಆದ್ರೂ ಕೂಡ ನೀವೇನಾದ್ರೂ ಎಲ್ಲೊಂದ್ ಕಡೆ ಅಧ್ಯಾತ್ಮಕ್ಕೆ ಸಂಬಂಧಪಟ್ಟಂತೆ, ಎಲ್ಲೊಂದ್ ಕಡೆ ದೈವ ದೇವರುಗಳಿಗೆ ಸಂಬಂಧಪಟ್ಟಂತೆ ಅಥವಾ ಪ್ರವಚನಕ್ಕೆ ಸಂಬಂಧಪಟ್ಟಂತೆ ಟೀಚರ್ಸ್ ಕೆಲಸಕ್ಕೆ ಸಂಬಂಧ ಕೆಲಸ ಮಾಡ್ತಾ ಇದ್ರೆ ಮೇ ಬಿ ನಿಮ್ಗೆ ಅಲ್ಲಿಂದ ಸ್ವಲ್ಪ ಹಿನ್ನಡೆಯನ್ನು ಉಂಟಾಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ, ಹಿನ್ನಡೆಯನ್ನು ಅನುಭವಿಸಬೇಕಾಗಿತ್ತು ಅಥವಾ ಮಾತುಗಾರಿಕೆಯಿಂದ ತೊಂದರೆಗಳನ್ನು ಅನುಭವಿಸಬೇಕಾದಂತ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿ ಬರ್ಬೋದು ಅಂತ ಹೇಳ್ತೇನೆ. ಅದೇ ವೃಶ್ಚಿಕ ರಾಶಿಯನ್ನು ತೆಗೆದುಕೊಂಡಾಗ 8ನೇ ಮನೆಯಲ್ಲಿ ಗುರುವಿನ ಭ್ರಮಣ ಆಗ್ತಾ ಉಂಟು. ಆಕ್ಚುಲಿ ಒಳ್ಳೆ ಲಕ್ಷಣ ಅಲ್ಲ ಅಂತ ಹೇಳ್ತೇನೆ. ನಿಮ್ಮ ಇನ್ಲಾಸ್ ಯಾರಿದ್ದಾರೆ ಅವರಿಂದ ತೊಂದರೆ ಆಗ್ಬೋದು. ನಿಮ್ಮ ಒಡ ಹುಟ್ಟಿದವರಿಗೆ ವಿಶೇಷ ರೀತಿಯಲ್ಲಿ ಆರೋಗ್ಯದ ಸಮಸ್ಯೆಗಳು ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಧನುರಾಶಿಯವರಿಗೆ 7ನೇ ಮನೆಯಲ್ಲಿ ಗುರು ಮಹಾರಾಜ ಭ್ರಮಣ ಮಾಡ್ತಾ ಇದ್ದಾನೆ. ಗುರು ಮಹಾರಾಜ ಗೊತ್ತಾಗುತ್ತಾ? ರಾಹುವಿನ ನಕ್ಷತ್ರಾಧಿಪತಿ ಗುರು, ಅದನ್ನ ಹೇಳ್ತಾ ಇದ್ದೇನೆ, ಅರ್ಥ ಮಾಡ್ಕೊಳ್ಳಿ. ರಾಹು ಭ್ರಮಣ ಮಾಡ್ತಾ ಇದ್ದಾನಲ್ಲ, ರಾಹುವಿನ ನಕ್ಷತ್ರಾಧಿಪತಿ ಗುರು ನಮ್ಮ ಧನು ಲಗ್ನದವರಿಗೆ 7th house ಅಲ್ಲಿ ಬರ್ತಾನೆ. ಅಂದ್ರೆ ನಿಮ್ಮ ಮದುವೆ ಜೀವನ, ಅನಂತರ ವ್ಯಾಪಾರ ಮತ್ತೆ ನಿಮ್ಮ ವಿದೇಶ ಪ್ರಯಾಣದ ವಿಚಾರದಲ್ಲಿ ಅಥವಾ ತೊಂದರೆಗಳನ್ನ, ಮೋಸಗಳನ್ನ ಕ್ರಿಯೇಟ್ ಮಾಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಅಂದ್ರೆ ಮೋಸ ಹೇಗಾಗುತ್ತೆ? ಚೆನ್ನಾಗಿ ಎದುರುಗಡೆ ಮಾತಾಡ್ತಾರೆ, ಏನೋ ನಿಮ್ಮವರಂತಲೇ ಮಾತಾಡ್ತಾರೆ, ಏನೋ ನಿಮ್ಮ ಕುಟುಂಬದವರಂತಲೇ ಮಾತಾಡ್ತಾರೆ ಅಲ್ವಾ, ಎಲ್ಲ ತೆಗೆದು ಕೊಡ್ಬೇಕು ಆ ತರ ಮಾತಾಡ್ತಾರೆ. ಮತ್ತೆ ಹೋಗಿ ಅದು ಮೋಸ ಕೂಡ ಅಲ್ಲಿ ಕ್ರಿಯೇಟ್ ಆಗುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಮಕರ ರಾಶಿಯವರಿಗೆ 6ನೇ ಮನೆಯಲ್ಲಿ ಗುರು ಮಹಾರಾಜ ಭ್ರಮಣ ಮಾಡ್ತಾ ಇದ್ದಾನೆ. ಸೊ ಇದರ ಮುಖಾಂತರ ಏನಾಗುತ್ತೆ ಅಂದ್ರೆ ಎಲ್ಲೊಂದ್ ಕಡೆ ಈಗ ತೀವ್ರ ತರದ ಕಾನ್ಸಂಟ್ರೇಷನ್ ಇರ್ತದೆ, ಸಾಲ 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 ತೀರಿಸಬೇಕು, ಸಾಲ ತೀರಿಸ್ಬೇಕಂತ. ಆದ್ರೂ ಕೂಡ ದೊಡ್ಡ ಮಟ್ಟಿಗೆ ಸಾಲ ಬೇಕಾಗುತ್ತೆ, ದೊಡ್ಡ ಮಟ್ಟಿಗೆ ಯಾರು ಸಾಲ ಕೊಡ್ತಾರೆ, ದೊಡ್ಡ ಮಟ್ಟಿಗೆ ಸಾಲ ಪಡ್ಕೊಳ್ಳಿಕ್ಕೆ ಪ್ರಯತ್ನಗಳನ್ನ ಮಾಡ್ತೀರಾ ಅಂತ ಒಂದು ಇಂಡಿಕೇಶನ್ ಇದೆ. ಸ್ವಲ್ಪ ಮಟ್ಟಿಗೆ ಶತ್ರುಕಾಟ ಕೂಡ ಬರುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಇದೆ. ಅದೇ ಕುಂಭರಾಶಿಯನ್ನು ತೆಗೆದುಕೊಂಡಾಗ ನಿಮ್ಗೆ 5ನೇ ಮನೆಯಲ್ಲಿ ಗುರುವಿನ ಭ್ರಮಣ ಆಗ್ತಾ ಉಂಟು. ಅಂದ್ರೆ ರಾಹುವಿನ ನಕ್ಷತ್ರಾಧಿಪತಿ ಗುರುವಿನ ಭ್ರಮಣ 5ನೇ ಮನೆಯಲ್ಲಿ ಆಗ್ತಾ ಉಂಟು. ನಿಮ್ಮ ಯಾರೆಲ್ಲ ವಿದ್ಯೆ ಕಲಿತಾ ಇದ್ದಾರೆ, ವಿದ್ಯೆಯಲ್ಲಿ ಮತ್ತೆ ಸ್ನೇಹಿತರು, ಪ್ರೀತಿ ಪ್ರೇಮದಲ್ಲಿ ಕೆಲವೊಂದು ಬಾರಿ ಸಮಸ್ಯೆಗಳನ್ನ ನೋಡ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಬರ್ಬೋದು. ಕೊನೆಯಲ್ಲಿ ನಮ್ಮ ಮೀನರಾಶಿಯವರಿಗೆ 4ನೇ ಮನೆಯಲ್ಲಿ ಗುರು ಮಹಾರಾಜ ಹೋಗ್ತಾ ಇದ್ದಾನೆ. ಹಾಗಾದ್ರೆ ಮೀನರಾಶಿಯವರಿಗೆ ಭೂಮಿ, ಮನೆ, ವಾಹನದ ವಿಚಾರಗಳಲ್ಲಿ ಸಮಸ್ಯೆಗಳು, ಮೋಸಗಳು, ಡಾಕ್ಯುಮೆಂಟ್ ಅಲ್ಲಿ ತೊಂದರೆಗಳಾಗುವಂತಹ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಓವರ್ ಆಲ್ ಏನಂದ್ರೆ ಗುರು ಮಹಾರಾಜ, ಸಾರಿ ರಾಹು ಮಹಾರಾಜ ಪೂರ್ವಭಾದ್ರ ಗುರುವಿನ ನಕ್ಷತ್ರದಲ್ಲಿ ಇದ್ಕೊಂಡು ಆ ನಕ್ಷತ್ರಾಧಿಪತಿ ಗುರು ನಿಮ್ಮ ರಾಶಿಯಿಂದ ಎಲ್ಲೆಲ್ಲಿ ಬಂದಿದ್ದಾನೆ, ಅದು ಏನಾಗುತ್ತೆ ಅದರ ಬಗ್ಗೆ ಮಾತ್ರ ಹೇಳಿದ್ದೇನೆ. ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಪರಿಹಾರ ಏನ್ ಮಾಡ್ಬೇಕು ಗೊತ್ತಾ? ಪರಿಹಾರ ಏನಿಲ್ಲ, ಬರೇ ಕಪ್ಪು ಉದ್ದಿನಿಂದ ನಿವಾಳಿಸಿ ತೆಗೆದು ಹೊರಗೆ ಹಾಕುದು, ಅಥವಾ ಒಂದೊಂದು ಕಿಲೋ ಕಪ್ಪು ಉದ್ದನ್ನ ಪ್ರತಿದಿನ ಮನೆಗೆ ತಂದು ಅದರಲ್ಲಿ ಕೈಯಾಡಿಸಿ 7 ಸುತ್ತು ಕ್ಲಾಕ್ ವಯಸ್ಸಲ್ಲಿ ಇಡೀ ದೇಹಕ್ಕೆ ನಿವಾಳಿಸಿ ತೆಗೆದು ಯಾರಿಗಾದ್ರೂ ಡೊನೇಟ್ ಮಾಡಿ, ದೇವಸ್ಥಾನಕ್ಕೆ ಕೊಡಿ, ನೀರಲ್ಲಿ ಹರಿಯಬಿಡಿ, ಏನ್ ಬೇಕಾದ್ರೂ ಮಾಡಿ, ನಿಮ್ಮಿಂದ ಹೊರಗೆ ಹೋಗ್ಬೇಕಷ್ಟೇ. ಇಷ್ಟು ಮಾಡಿದಾಗ ರಾಹು ಮಹಾರಾಜದಿಂದ ಬರ್ತಕ್ಕಂಥ ಸಮಸ್ಯೆ ಏನುಂಟು ಅದು ಸಾಲ್ವ್ ಆಗ್ಲಿಕ್ಕೆ ಶುರುವಾಗುತ್ತೆ. ಒಂದು ವೇಳೆ ನೆನ್ಪಿಟ್ಕೊಳ್ಳಿ, ಯಾವಾಗ ನೀವೊಂದು ಪ್ಲಾನ್ ಮಾಡಿ ಕೆಲಸ ಮಾಡ್ತೀರಾ, ಪ್ಲಾನಿಂಗ್ ಮಾಡಿಕೊಂಡು ಕೆಲಸ ಮಾಡ್ತೀರಾ, ಶಿಸ್ತುಬದ್ಧವಾಗಿ ಕೆಲಸ ಮಾಡ್ತೀರಾ, ಪೇಪರ್ ವರ್ಕ್ ಮಾಡಿಕೊಂಡು ಕೆಲಸ ಮಾಡ್ತೀರಾ, ಏನ್ ಬೇಕಾದ್ರೂ ಇಲ್ಲಿ, ಆವಾಗ ರಾಹು ಮಹಾರಾಜನಿಂದ ತುಂಬಾ ಸಮಸ್ಯೆಗಳು ಕ್ರಿಯೇಟ್ ಆಗುವಂಥದ್ದು ಇರುವುದಿಲ್ಲ. ರಾಹು ಮಹಾರಾಜನ ಒಂದು ಇಂಪ್ಯಾಕ್ಟ್ ಅದ ಎಲ್ಲವನ್ನು ಕೂಡ ಗೊಜಲ್ ಗೊಜಲ್ ಮಾಡಿ ಬಿಡ್ತಾನೆ, ಅದನ್ನ ಸರಿ ಮಾಡ್ಲಿಕ್ಕೆ ಆಗಲ್ಲ, ಆ ತರ ಇರ್ತದೆ ಅದು. ಅದಕ್ಕೋಸ್ಕರ ಏನಾಗುತ್ತೆ, ನೀವು ಯಾವಾಗ ಒಂದು ಶಿಸ್ತುಬದ್ಧವಾಗಿ ಕೆಲಸ ಕಾರ್ಯ ಮಾಡಿದಾಗ ಮೇ ಬಿ ರಾಹು ಮಹಾರಾಜ ನಿಮಗೆ ಸಪೋರ್ಟ್ ಮಾಡ್ತಾನೆ ಹೊರತು ಯಾವುದೇ ಕಾರಣಕ್ಕೂ ತೊಂದರೆಗಳನ್ನ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡಲ್ಲ. ಈಗ ಒಂದೆರಡು ಜಾತಕಗಳನ್ನ ವಿಮರ್ಶೆ ಮಾಡಲಿಕ್ಕೆ ಪ್ರಯತ್ನ ಮಾಡೋದು ಏನಾಗುತ್ತೆ ನೋಡಿ. ಇದೊಂದು ಜಾತಕ, ಮೀನ ಲಗ್ನ ಮತ್ತೆ ಮಕರ ರಾಶಿಯ ಜಾತಕ ಇದು. ಈ ಜಾತಕದಲ್ಲಿ ಶನಿ ದಶೆ ಸ್ಟಾರ್ಟ್ ಆಗಿದೆ, 2013ರಿಂದ ಶನಿ ದಶೆ ಸ್ಟಾರ್ಟ್ ಆಗಿದೆ. ಓಕೆ, ಶನಿಯಲ್ಲಿದ್ದಾನೆ ನೋಡಿ, ವೃಶ್ಚಿಕ ರಾಶಿಯಲ್ಲಿದ್ದಾನೆ, ಭಾಗ್ಯದಲ್ಲಿದ್ದಾನೆ ಶನಿ. ಓಕೆ, ಈ ಶನಿಗೆ ಒಬ್ಬ ಡಿಸ್ಪೋಸಿಟರ್ ಇದ್ದಾನೆ, ಆತ ಬಂದು ಕುಜ, ಆತ ಇಲ್ಲಿದ್ದಾನೆ ನೋಡಿ. ಓಕೆನಾ? ಆನಂತರ ರಾಹು ಮಹಾರಾಜ ಎಲ್ಲಿದ್ದಾನೆ ನೋಡಿ. ರಾಹು ಮಹಾರಾಜ ಈ ಜಾತಕದಲ್ಲಿ 8ನೇ ಮನೆಯಲ್ಲಿದ್ದಾನೆ, ಚಿತ್ತಾ ನಕ್ಷತ್ರದಲ್ಲಿದ್ದಾನೆ. ಅಂದ್ರೆ ಕುಜನ ನಕ್ಷತ್ರದಲ್ಲಿ, ಕುಜ ಬಂದು 2ನೇ ಮನೆ ಧನಸ್ಥಾನಕ್ಕೆ ಕನೆಕ್ಟ್ ಆಗಿದ್ದಾನೆ. ಹೇಗೆ ಶನಿ ದಶೆ ಸ್ಟಾರ್ಟ್ ಆಯಿತು ಹಾಗೇನೆ ಕುಟುಂಬದ ವಿಚಾರದಲ್ಲಿ ಪ್ರಾಬ್ಲಮ್ ಆಯಿತು, ಹಣಕಾಸಿನಲ್ಲಿ ಪ್ರಾಬ್ಲಮ್ ಆಯಿತು, ಮಾತುಗಾರಿಕೆಯಲ್ಲಿ ಪ್ರಾಬ್ಲಮ್ ಆಯಿತು, ಕೋರ್ಟು ಕಚೇರಿ ಅಲಿಯುವಂತೆ ಬಂತು, ಜೈಲಿಗೆ ಹೋಗುವಂತ ಸ್ಥಿತಿ ಬಂತು, ಎಲ್ಲ ಬಂತು. ಈಗ ಎಲ್ಲ ಕಳ್ಕೊಂಡು ಪಾಪರಾಗಿಬಿಟ್ಟಿದ್ದಾರೆ, ವಿಪರೀತ ಪ್ರಾಬ್ಲಮ್ ಅನ್ನ ಅನುಭವಿಸ್ತಾನೆ ಇದ್ದಾರೆ. ಈಗ ಗೊತ್ತಾಯ್ತು ನಿಮಗೆ, ರಾಹು ಮಹಾರಾಜ ಇರುವಂತಹ ನಕ್ಷತ್ರ ಅಧಿಪತಿ ಯಾರು? ಕುಜ. ರಾಹು ಇದ್ದಾನೆ ಚಿತ್ತ ನಕ್ಷತ್ರ, ನಕ್ಷತ್ರಾಧಿಪತಿ 2ನೇ ಮನೆ ಕನೆಕ್ಟ್ ಆಗಿದ್ದಾನೆ, ಅದು ಕೂಡ ಕೇತು ಜೊತೆಗಿದ್ದಾನೆ. ಒಂದು ಲೆಕ್ಕಕ್ಕೆ ಏನಾಯ್ತು, ಅದರ ಎನರ್ಜಿ ಡಬಲ್ ಆಯ್ತು, ನೆಗೆಟಿವ್ ಎನರ್ಜಿ ವಿಪರೀತ ರೀತಿಯಲ್ಲಿ ಬರ್ಲಿಕ್ಕೆ ಶುರುವಾಯಿತು. ಅಲ್ಲಿ ಕುಜಾನಿಗೆ ಎಲ್ಲೋ ಒಂದ್ ಕಡೆ ಅದು ಮೂಲ ತ್ರಿಕೋನ ರಾಶಿ ಮತ್ತೆ ಸ್ವರಾಶಿ ಆದ್ರೂ ಕೂಡ ರಾಹು ಮಹಾರಾಜನ ನೇರ ದೃಷ್ಟಿ ಕೂಡ ಇರುವುದರಿಂದ ಅದು ಬಹಳಷ್ಟು ಸಮಸ್ಯೆಯನ್ನ ಕ್ರಿಯೇಟ್ ಮಾಡಿದೆ. ಪಾಪ ಎಲ್ಲವನ್ನ ಕಳ್ಕೊಂಡು ಒಂದು ತರ ಫ್ಯಾಮಿಲಿನೇ ಇಲ್ಲದೆ ಪಾಪರಾಗಿ ಬಿಟ್ಟಿರುವಂತಹ ಜಾತಕ ಇದು. ಓಕೆ, ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಇಲ್ಲೊಂದು ಜಾತಕ ಇದೆ ನೋಡಿ. ಈ ಜಾತಕದಲ್ಲಿ ರಾಹು ಮಹಾರಾಜ ಎಲ್ಲಿದ್ದಾನೆ? ಮೃಗಶಿರ ನಕ್ಷತ್ರದಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಓಕೆನಾ? ಹುಟ್ಟಿದಾಗ ಮೃಗಶಿರ ನಕ್ಷತ್ರ ರಾಹು ಇದ್ದ. ನಕ್ಷತ್ರಾಧಿಪತಿ ಯಾರು? ಕುಜ, ಆತ ಇಲ್ಲಿದ್ದಾನೆ ನೋಡಿ. ಓಕೆ, ಒಂದನೇದಾಗಿ ಏನಾಯ್ತು, ನಕ್ಷತ್ರಾಧಿಪತಿ 4ನೇ ಮನೆಯಲ್ಲಿದ್ದಾನೆ. ಅದು ತಂದೆಗೆ ಅದು ಆಯುಷ್ಯ ಸ್ಥಾನ. ಸಣ್ಣ ವಯಸ್ಸಿನಲ್ಲಿ ತಂದೆಯನ್ನ ಕಳ್ಕೊಳ್ಬೇಕಾಯ್ತು, ತಂದೆಗೆ ಅನಾರೋಗ್ಯ ಬಂತು, ತಂದೆಯನ್ನ ಕಳ್ಕೊಳ್ಬೇಕಾದಂತ ಅನಿವಾರ್ಯತೆ ಬಂತು. ಆನಂತರ ಕುಜ ಬಂದು ಯಾರು? 4ನೇ ಮನೆಯಲ್ಲಿದ್ದಾನೆ. 4ನೇ ಮನೆ ಬಂದು ಭೂಮಿ, ಕುಜ ಕೂಡ ಭೂಮಿಕಾರಕ. ಹಾಗಾದ್ರೆ ಭೂಮಿ ವಿಚಾರ, ಮನೆ ವಿಚಾರ ತೊಂದರೆ ಕ್ರಿಯೇಟ್ ಆಗ್ಬೇಕಂತ ಉಂಟು, ಆಲ್ಮೋಸ್ಟ್ ಕ್ರಿಯೇಟ್ ಆಗಿದೆ. ಮನೆನೇ ಇಲ್ಲ, ಭೂಮಿನೇ ಇಲ್ಲ, ಬರ್ತಕ್ಕಂಥದ್ದು ಬರ್ತಾ ಇಲ್ಲ, ಪ್ರಾಬ್ಲಮ್ಗೆ ಒಳಗಾಗಿದೆ. ಒಡ ಹುಟ್ಟಿದವರು ವಿಪರೀತ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ. ಭೂಮಿ ವಿಚಾರದಲ್ಲಿ ವಿಶೇಷ ತೊಂದರೆಗಳಾಗ್ತಾ ಉಂಟು, ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ, ಸರಿಯಾದ ಕೆಲಸ ಕೂಡ ಇಲ್ಲ, ಆ ಒಂದು ಪರಿಸ್ಥಿತಿ ಕ್ರಿಯೇಟ್ ಆಗಿದೆ. ಯಾಕಂದ್ರೆ ರಾಹು ಇರುವಂತಹ ನಕ್ಷತ್ರ ಅಂದ್ರೆ ಮೃಗಶಿರ ನಕ್ಷತ್ರಾಧಿಪತಿ ಮೊದಲೇ ಜಾತಕದಲ್ಲಿ ನೀಚ ಮತ್ತೆ 10ನೇ ಮನೆ ಅಂದ್ರೆ ತನ್ನದೇ ಉಚ್ಚ ರಾಶಿಯನ್ನು ನೋಡ್ತಾ ಇದ್ದಾನೆ. ಆಲ್ಮೋಸ್ಟ್ ಕೆಲಸದಲ್ಲಿ ಕೂಡ ವಿಶೇಷ ರೀತಿಯಲ್ಲಿ ಪ್ರಾಬ್ಲಮ್ ಅನ್ನು ಅನುಭವಿಸ್ತಾ ಇದ್ದಾರೆ. ಓವರ್ ಆಲ್ ಅಂದ್ರೆ ಮುಂದೆ ಹೋಗ್ಲಿಕ್ಕೆ ಏನೆಲ್ಲ ಆ ಪರಿಸ್ಥಿತಿಯನ್ನು ಕ್ರಿಯೇಟ್ ಮಾಡಿಟ್ಟಿದ್ದಾನೆ ರಾಹು ಮಹಾರಾಜ. ಅದು ಕೂಡ ಶುಕ್ರದೇಶ ನಡೀತಂದ್ರೆ ಶುಕ್ರದೇಶ ನಡೆಯುವಾಗ ಈ ಒಂದು ವೃಷಭ ರಾಶಿ ಅದು ಆಲ್ಮೋಸ್ಟ್ ಆಕ್ಟಿವೇಟ್ ಆಗಿದೆ. ಹೇಗೆ ಶುಕ್ರದೇಶ ಬಂತು ಅಲ್ಲಿಂದಾನೇ ಪ್ರಾಬ್ಲಮ್ ಕೂಡ ನಿರಂತರವಾಗಿದೆ. ಅಲ್ಲಿಂದಾನೇ ಅವ್ರಿಗೆ ಸಮಸ್ಯೆಗಳನ್ನ ವಿಶೇಷ ರೀತಿಯಲ್ಲಿ ಎದುರಿಸಬೇಕಾದಂತಹ ಅನಿವಾರ್ಯತೆ ಆಲ್ಮೋಸ್ಟ್ ಬಂದಿದೆ. ಈಗ ಕೂಡ ಆ ಸಮಸ್ಯೆಯನ್ನ ಎದುರಿಸ್ತಾನೆ ಇದ್ದಾರೆ. ಇಲ್ಲೊಂದು ಜಾತಕ ಇದೆ ನೋಡಿ. ಈ ಜಾತಕದಲ್ಲಿ ರಾಹು ಮಹಾರಾಜ ಅನುರಾಧ ನಕ್ಷತ್ರದಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಅನುರಾಧ ನಕ್ಷತ್ರಾಧಿಪತಿ ಶನಿ ಆತ 7th ಹೌಸ್ಗೆ ಕನೆಕ್ಟ್ ಆಗಿದ್ದಾನೆ. ರಾಹು ದಶೆ ಆಲ್ಮೋಸ್ಟ್ ಅವ್ರಿಗೆ ನಡೀತಾ ಉಂಟು. ಸೊ ಈ ಒಂದು ಸಂದರ್ಭದಲ್ಲಿ ವಿಶೇಷ ರೀತಿಯಲ್ಲಿ ಏನಾಯ್ತು ಅವ್ರಿಗೆ ನೋಡಿ, ಶನಿ ಏನ್ ಮಾಡ್ತಾನೆ, ಶನಿ ವಕ್ರಿಯಾಗಿ ಆತ ಕೇತು ಕಡೆಗೆ ಬರ್ತಾ ಇದ್ದಾನೆ. ಶನಿ ಯಾರು ಈ ಜಾತಕಕ್ಕೆ? ಥರ್ಡ್ ಲಾರ್ಡ್ ಮತ್ತೆ ಸೆಕೆಂಡ್ ಲಾರ್ಡ್ ಆತ, ಓಕೆನಾ? ಸೊ ಇವ್ರಿಗೆ ಕೋಟಿಗಟ್ಟಲೆ ಬಿಸ್ನೆಸ್ ಇತ್ತು, ಎಲ್ಲ ಇತ್ತು, ಚೆನ್ನಾಗಿತ್ತು, ಐಷಾರಾಮಿ ಜೀವನ ಇತ್ತು, ಎಲ್ಲ ಇತ್ತು. ಬಟ್ ಅಹಂ ಇತ್ತು ಒಳಗಡೆಯಿಂದ. ಹೇಗೆ 40ರಿಂದ 49 ರನ್ನಿಂಗ್ ಆಯ್ತು, ರಾಹು ದಶೆ ನಡೀತಾ ಇತ್ತು, ಮತ್ತೆ 40ರಿಂದ 49 ರನ್ನಿಂಗ್ ಆಯ್ತು. ಆವಾಗ ಅಲ್ಲಿ ಶನಿ ಕೆಲಸ ಮಾಡಿದ, ಶನಿ ಮಹಾರಾಜ ಕೇತು ಕಡೆಗೆ ಬರ್ತಾ ಇದ್ದಾನೆ. ಇದ್ದದ್ದನ್ನೆಲ್ಲ ಕಳ್ಕೊಂಡ್ಬಿಟ್ಟು ಕೋಟ್ಯಾಧೀಶನಾಗಿದ್ದವ ಈಗ ಎಲ್ಲೋ ಒಂದು ಕಡೆ ಒಂದು 500 ರೂಪಾಯಿಗೆ ಒಂದು 1000 ರೂಪಾಯಿಗೆ ತೊಂದರೆಯನ್ನು ಅನುಭವಿಸುವಂತ ಕಾಲ ಬಂದಿದೆ. ಎಲ್ಲಾ ರೀತಿಯಲ್ಲಿ ಕೂಡ ಅವ್ರಿಗೆ ಕೋರ್ಟ್ ಕಚೇರಿ ಬಂದುಬಿಟ್ಟಿದೆ. ಎಲ್ಲ ಅವರ ಒಂದು ಪ್ರಾಪರ್ಟಿಯನ್ನ ಬ್ಯಾಂಕ್ ಸೀಸ್ ಮಾಡಿಬಿಟ್ಟಿದೆ. ಈ ಸಮಸ್ಯೆಯಿಂದ ಇವರು ಆಲ್ಮೋಸ್ಟ್ ಬಳಲ್ತಾ ಇದ್ದಾರೆ. ಈಗ ಕ್ಲಿಯರ್ ಆಯ್ತಾ ನಿಮಗೆ ರಾಹು ಮಹಾರಾಜ ಯಾವ ನಕ್ಷತ್ರದಲ್ಲಿದ್ರೆ ಯಾವ ಪ್ರಾಬ್ಲಮ್ ಅನ್ನ ಆತ ಕ್ರಿಯೇಟ್ ಮಾಡ್ತಾನಂತ. ಇದೊಂದು ಜಸ್ಟ್ ನಿಮಗೆ ಥಾಟ್ಸ್ ಕೊಟ್ಟಿರುವಂತದ್ದು, ಬೇರೆ ಬೇರೆ ವಿಚಾರಗಳು ಇದರಲ್ಲಿದೆ, ಅದು ಈಗ ಬೇಕಾಗಿಲ್ಲ. ಬಟ್ ಇಷ್ಟಂತೂ ನೆನ್ಪಿಟ್ಕೊಳ್ಳಿ. ಯಾಕಂದ್ರೆ ಇಲ್ಲಿ ನೋಡಿ, ಇಲ್ಲಿ ಏನಾಗುತ್ತೆ ಗೊತ್ತಾ, ರಾಹುವಿನ ಡಿಸ್ಪೋಸಿಟರ್ ಸಮೇತ ಇಲ್ಲಿ ಬಂಧನ ಯೋಗದಲ್ಲಿದ್ದಾನೆ ಅಲ್ವಾ. ಇವರು ಆಲ್ಮೋಸ್ಟ್ ಬಂಧನ ಯೋಗನೇ, ಮನೆಯಲ್ಲೇ ಕೂತ್ಕೊಂಡು ಬಿಟ್ಟಿದ್ದಾರೆ, ಏನು ಮಾಡೋಕ್ಕಾಗಲ್ಲ, ಹೊರಗಡೆ ಬರ್ಲಿಕ್ಕೆ ನಾಚಿಕೆ, ಆ ಪರಿಸ್ಥಿತಿ ಕ್ರಿಯೇಟ್ ಆಗಿದೆ. ಮತ್ತೆ ಯಾವತ್ತಾದ್ರೂ ಬಂಧನ ಕೂಡ ಆಗ್ಬೋದು, ಅದು ಗೊತ್ತಿಲ್ಲ ಏನಾಗ್ಬೋದು ಅಂತ. ಓಕೆ, ಅದಕ್ಕೋಸ್ಕರ ನಾನು ಹೇಳ್ತೀನಿ ಏನಂದ್ರೆ ಪ್ರಿಕಾಷನ್ ತಗೋಬೇಕು ನಾವು. ಪ್ರಿಕಾಷನ್ ತಗೊಳ್ಳಿಕ್ಕೆ ಭಗವಂತ ಮಂಡೆ ಕೊಟ್ಟಿದ್ದಾನಲ್ವ, ಅಥವಾ ಅದರ ಮುಖ ಪ್ರಿಕಾಷನ್ ಅಂತ ಎಲ್ಲದಕ್ಕೂ ಪರಿಹಾರ ಪರಿಹಾರ ಅಂತ ಓಡುದಲ್ಲ, ಮಾಡ್ಬೋದು ಪರಿಹಾರ ಪರವಾಗಿಲ್ಲ. ಬಟ್ ಇದನ್ನ ಯೂಸ್ ಮಾಡಿದಾಗ ಇಲ್ಲಿ ಬರ್ತಕ್ಕಂಥ ಸಮಸ್ಯೆನೇ ಸಾಲ್ವ್ ಆಗುತ್ತೆ. ಈಗ ಈ ವ್ಯಕ್ತಿ ಎಲ್ಲ ಒಂದ್ ಕಡೆ ಕರೆಕ್ಟಾಗಿ ಲೆಕ್ಕಾಚಾರವನ್ನು ಇಟ್ಟುಕೊಂಡು ಅಹಂ ರಹಿತ ಅಂದ್ರೆ ಎಲ್ಲೊಂದ್ ಕಡೆ ಸರೆಂಡರ್ ಆಗಿ ಹೋಗುವಂತ ಗುಣ ಇದ್ದಿದ್ರೆ ಏನ್ ಕೂಡ ಆಗ್ತಾ ಇರಲಿಲ್ಲ. ಬಟ್ ಅಹಂ ವಿಪರೀತ ರೀತಿಯಲ್ಲಿತ್ತು, ಎಲ್ಲಾ ರೀತಿಯಲ್ಲಿ ಕೂಡ ಯಾರ ಮಾತನ್ನು ಕೇಳ್ತಾನೆ ಇರಲಿಲ್ಲ. ಅದಕ್ಕೋಸ್ಕರ ಸರಿಯಾದ ರೀತಿಯಲ್ಲಿ ಭಗವಂತ ಇವ್ರಿಗೆ ಪಾಠ ಕಲಿಸ್ಬಿಟ್ಟಿದ್ದಾನೆ. ಹಾಗಾದ್ರೆ ಈಗ ಗೊತ್ತಾಯ್ತು ನಿಮಗೆ ರಾಹು ಮಹಾರಾಜ ಯಾವ ಸಮಸ್ಯೆಯನ್ನು ಕ್ರಿಯೇಟ್ ನೋಡಿ. ಇದಕ್ಕೆಲ್ಲ ಹೆದರುವಂತ ಅವಶ್ಯಕತೆ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ನಾನೇನ್ ಹೇಳ್ತೀನಿ ಅಂದ್ರೆ ರಾಹು ಮಹಾರಾಜನ ತೊಂದರೆ ಆಗ್ತಾ ಉಂಟು. ಹಾಗಾದ್ರೆ ರಾಹು ಮಹಾರಾಜನ ಧಾನ್ಯ ಕಪ್ಪು ಉದ್ದು, ಕಪ್ಪು ಉದ್ದನ್ನ ಖಂಡಿತವಾಗಿಯೂ ನೀವು ನಿಮ್ಮ ಕೈಯಿಂದ ಹೊರಗೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿ, ಅದನ್ನು ಡೊನೇಟ್ ಮಾಡಿ, ಅದನ್ನು ನೀರಲ್ಲಿ ಹರಿಯಬಿಡಿ, ಅಥವಾ ದೇವಸ್ಥಾನಕ್ಕೆ ಕೊಡಿ, ನೀವೇನ್ ಬೇಕಾದ್ರೂ ಮಾಡಿ. ಅದು ಎಷ್ಟೇ ಕ್ವಾಂಟಿಟಿಯಲ್ಲಿ ಕೊಡಿ, ಎಷ್ಟು ಹೆಚ್ಚು ಕ್ವಾಂಟಿಟಿಯಲ್ಲಿ ಕೊಡ್ತೀರಾ ಅಷ್ಟು ರಾಹುವಿನ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ದೂರ ಆಗುತ್ತೆ, ನಿಮ್ಮ ಮೈಂಡ್ ಫ್ಲಾಶ್ ಆಗುತ್ತೆ, ನಿಮಗೆ ಲೆಕ್ಕಾಚಾರ ಬರಲಿಕ್ಕೆ ಶುರು ಆಗುತ್ತೆ. ಇಲ್ಲಾಂದ್ರೆ ರಾಹು ಎಲ್ಲವನ್ನು ಕೂಡ ಗೊಜಲು ಗೊಜಲು ಮಾಡಿ ಇಟ್ಕೊಳ್ತಾನೆ ಅಂತ ಒಂದು ಇಂಡಿಕೇಶನ್. ಓಕೆನಾ? ಬಹಳಷ್ಟು ಜಾತಕ ಇದೆ ನನ್ನ ಹತ್ರ, ರಾಹು ನಕ್ಷತ್ರದಲ್ಲಿರುವಂಥದ್ದು ಎಲ್ಲ ಜಾತಕ ಒಂದು ಕಡೆ ಇದ್ದೇ ಇರ್ತದಲ್ವಾ ಅಲ್ವಾ? ಅದಕ್ಕೋಸ್ಕರ ಅರ್ಥ ಮಾಡ್ಕೊಳ್ಳಿ. ಒಂದು ವೇಳೆ ಎನ್ಸ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಒಂದು ವೇಳೆ ಧನಾಧಿಪತಿಯ ನಕ್ಷತ್ರದಲ್ಲಿ ರಾಹು ಬಂದ, ಖಂಡಿತ ನಿಮಗೆ ಹಣಕಾಸಿನ ವಿಚಾರ ತೊಂದರೆ ಇರ್ತದೆ, ಡೆಫಿನೆಟ್ ಆಗಿ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಒಂದು ದೊಡ್ಡ ಮಟ್ಟಿಗೆ ನೀವು ಎಲ್ಲೊಂದ್ ಕಡೆ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಳ್ತೀರಾ, ಸ್ಕ್ಯಾಂಡಲ್ಗಳು ಆಗ್ಬೋದು, ಅಥವಾ ನಿಮಗೆ ನಿಮ್ಮನ್ನ ಯಾರಾದ್ರೂ ಬ್ಲಾಕ್ ಮೇಲ್ ಮಾಡ್ಬೋದು, ಆ ಪರಿಸ್ಥಿತಿ ಕ್ರಿಯೇಟ್ ಆಗ್ಬೋದು. ಬಹಳ ಜಾಗರೂಕರಾಗಿರ್ಬೇಕಾದಂತ ಅನಿವಾರ್ಯತೆ ಉಂಟು. ಓಕೆನಾ? ಸೊ ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ವಿವರಣೆಗಳನ್ನ ತಿಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಇವತ್ತಿಗೆ ಇಷ್ಟು ಸಾಕು ಅಂತ ಇಟ್ಕೊಳ್ತೇನೆ. ನಾನು ಹೇಳಿದ ಪರಿಹಾರವನ್ನು ಮಾಡಿ, ಹೆದರುವಂತ ಅವಶ್ಯಕತೆಗಳು ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.